Ayush TV ವೀಕ್ಷಕರೆಲ್ಲರಿಗೂ ನಮಸ್ಕಾರ. ಆರೋಗ್ಯವೇ ಭಾಗ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಆರೋಗ್ಯ ಅಂದ್ರೆ ಕೇವಲ ದೈಹಿಕ ಆರೋಗ್ಯ ಮಾತ್ರ ಅಲ್ಲ, ಮಾನಸಿಕ ಸ್ವಾಸ್ಥ್ಯ ಅಥವಾ ಆರೋಗ್ಯ ಅಷ್ಟೇ ಮುಖ್ಯ. ಈ ಬಗ್ಗೆ ಮಾತಾಡೋದಕ್ಕೆ ನಮ್ಮ ಜೊತೆ ಜ್ಯೋತಿಷ್ಯ ರತ್ನರು ಹಾಗೂ ಜ್ಯೋತಿಷ್ಯ ಆಚಾರ್ಯರು ಎಂದೇ ಖ್ಯಾತರಾಗಿರುವ ಅನಂತ ವಲ್ಲಭ ದಾಸ್ ಅವರಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯ ಸ್ವಾಗತ.
Thank you.
Sir, ಹಿಂದಿನ ಸಂಚಿಕೆಯಲ್ಲಿ ಒಂದು ಸುಂದರವಾದ ಕತೆ ಬಗ್ಗೆ ಪ್ರಾರಂಭ ಮಾಡಿದ್ರಿ. ಸೊ ಅದನ್ನ ಕಂಟಿನ್ಯೂ ಮಾಡುವಂತ ಸಮಯ ಈಗ.
ಎಸ್. <laughs> ಸೊ ಹಿಂದಿನ ಸಂಚಿಕೆಯಲ್ಲಿ ನಾವು ರಾಜ ಭರ್ತೃಹರಿ ಬಗ್ಗೆ ಮಾತಾಡ್ತಾ ಇದ್ವಿ.
ಹೌದು.
ಸೊ ಈ ರಾಜ ಭರ್ತೃಹರಿ ಅರವತ್ನಾಲ್ಕು ವಿದ್ಯೆಗಳಲ್ಲೂ ಎಕ್ಸ್ಪರ್ಟ್ ಆಗಿರ್ತಾನೆ, ತುಂಬ ಚೆನ್ನಾಗಿ ರಾಜ್ಯಭಾರ ಮಾಡ್ತಾ ಇರ್ತಾನೆ. ಇಡೀ ರಾಜ್ಯಭಾರ ತುಂಬ ಚೆನ್ನಾಗಿ ನಡೀತಾ ಇರುತ್ತೆ. ಪ್ರಜೆಗಳು, ಮಂತ್ರಿಗಳು ಎಲ್ಲರೂ ತುಂಬ ಇಷ್ಟಪಡ್ತಾ ಇರ್ತಾನೆ ರಾಜ ಅಂತ.
ಹ್ಮ್
He was a very good leader basically. ಇಷ್ಟೆಲ್ಲ ಚೆನ್ನಾಗಿ ನಡೀತಿರ್ಬೇಕಾದ್ರೆ ಏನಾಗತ್ತೆ,
ಸುಂದರಿ ಮೋಹಕ್ಕೆ ಬೀಳ್ತಾನೆ.
ಒಬ್ಳು ಸುಂದರಿ ಬರ್ತಾಳೆ ಅವ್ರ ಊರಿಗೆ. ಸೊ ರಾಜ ಅವಳನ್ನ ನೋಡ್ತಾನೆ, ಇಷ್ಟ ಆಗತ್ತೆ, he falls in love.
love.
So ಕೊನೆಗೆ ಅವಳು ಮದುವೆ ಆಗ್ತಾನೆ. ಅವನು ಎಷ್ಟು ಅಟ್ಯಾಚ್ಮೆಂಟ್ ಜಾಸ್ತಿ ಆಗುತ್ತೆ ಅಂದರೆ ಆ ಅಟ್ಯಾಚ್ಮೆಂಟು ಅವನಿಗೆ ಅವನ ರಾಜ್ಯಭಾರ, ರಾಜ್ಯದ ಯಾವುದೇ ಒಂದು ಕೆಲಸಗಳನ್ನ ಮಾಡೋದಕ್ಕೆ ಬಿಡೋದಿಲ್ಲ.
ಹ್ಮ್
ಅವನ ಮನಸ್ಸು ಬರೀ ಆ ಸುಂದರಿ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ ಮಾಡ್ತಾ ಇರ್ತಾನೆ.
ಹ್ಮ್
ಸೊ ಅದೆಷ್ಟು ಅಟ್ಯಾಚ್ಮೆಂಟ್ ಬೆಳೆಯುತ್ತೆ ಅಂದರೆ, ಅವನು ಎಕ್ಸ್ಪರ್ಟ್ ರೈಟರ್ ಅಂತ ಕೂಡ ಹೇಳಿದ್ದೆ ನಾನು.
ಹೌದು.
ಸೊ ಅವಳ ಮೇಲೆ ಎಷ್ಟು ಕವನಗಳನ್ನ ಬರೀತಾನೆ, ಶತಕ, ನೂರು ಕವನಗಳನ್ನ ಬರೀತಾನೆ.
ಶತಕ.
ಅದಕ್ಕೊಂದು ಹೆಸರು ಕೊಡ್ತಾನೆ. ಆ ಹೆಸರೇನಪ್ಪ ಅಂದರೆ ಶೃಂಗಾರ ಶತಕ ಅಂತ. ಸೊ ಆ ಬುಕ್ ತುಂಬ ಫೇಮಸ್ ಆಗತ್ತೆ. ಆದರೆ ಅವನ ಲ್ಯಾಂಗ್ವೇಜ್, ಗ್ರಾಮರ್ ಎಲ್ಲ ಚೆನ್ನಾಗಿ ಫೇಮಸ್ ಆಗುತ್ತೆ. ಆದರೆ ಆ್ಯಸ್ ಎ ಪರ್ಸನ್ ಎಲ್ಲರೂ ಅವನ್ನ ದೂಷಿಸ್ತಿರ್ತಾರೆ.
ಆಸ್ ಅ ಕಿಂಗ್. ಹ್ಮ್ ಹ್ಮ್
ಯಾಕಂದರೆ ಎಲ್ಲ ಚೆನ್ನಾಗಿ ಮಾಡ್ತಾ ಇರ್ತಾನೆ, ಆದರೆ ಅವ್ನು ಮಾಡಬೇಕಾಗಿರೋಂಥ ಕೆಲಸನೇ ಚೆನ್ನಾಗಿ ಮಾಡ್ತಾ ಇರೋದಿಲ್ಲ.
ಹ್ಮ್
ಅದಕ್ಕೆ ನಾನು ಯಾವಾಗಲೂ ಉದಾಹರಣೆ ಕೊಡ್ತೀನಿ. ನೀವು ಯಾರು ಇಲ್ಲಿ ನಮ್ಮ ಭಾರತದಲ್ಲಿ ಒಂದು ರೋಡಲ್ಲಿ ಒಂದು ಕಾರ್ನರಲ್ಲಿ ಒಂದು ಗಾಡಿ ಇಟ್ಕೊಂಡು ಟೀ ಮಾಡ್ತಾ ಇರ್ತಾರಲ್ಲ, ನೀವು ಅವ್ರ ಹತ್ರ ಹೋಗಿ ಮಾತಾಡಿ, ಅವ್ರು ತುಂಬ ಚೆನ್ನಾಗಿ ಮಾತಾಡ್ತಾರೆ.
ಹ್ಮ್ ಹ್ಮ್ ಹೌದು
ಅವರು ನರೇಂದ್ರ ಮೋದಿ ನಮ್ಮ ಪ್ರೈಮ್ ಮಿನಿಸ್ಟರು ಹೇಗೆ ಇಡೀ ಇಂಡಿಯಾನ ರೂಲ್ ಮಾಡಬೇಕು ಅಂತ ಹೇಳ್ಕೊಡ್ತಾರೆ. ನರೇಂದ್ರ ಮೋದಿ ಅವರು ಎಲ್ಲೆಲ್ಲಿ ತಪ್ಪು ಮಾಡ್ತಾ ಇದ್ದಾರೆ ಅನ್ನೋದನ್ನು ಕೂಡ ಅವ್ರು ಹೇಳ್ಕೊಡ್ತಾರೆ, ಅವ್ರು ಹೇಳ್ತಾರೆ.
ಹೌದು. ಹ್ಮ್
ಆಮೇಲೆ ಕ್ರಿಕೆಟ್ ಬಗ್ಗೆ ಮಾತಾಡಿ, ಕ್ರಿಕೆಟ್ ಬಗ್ಗೆ ಹೇಳ್ತಾರೆ. ಸಚ್ ಸಚಿನ್ ತೆಂಡೂಲ್ಕರ್ ಅಥವಾ ವಿರಾಟ್ ಕೊಹ್ಲಿ ಎಲ್ಲಿ ತಪ್ಪು ಮಾಡಿದ್ರು, ಈ ಒಂದು ಇಂಟೆನ್ಸ್ ಸಿಚುವೇಶನ್ ಇರ್ಬೇಕಾದ್ರೆ ಯಾವ ಥರ ಆಡಬೇಕು, ಎಲ್ಲಿ ಫೋರ್ ಹೊಡಿಬೇಕು, ಎಲ್ಲಿ ಸಿಕ್ಸ್ ಹೊಡಿಬೇಕು, ನ ಧೋನಿ ಹೇಗೆ ಕ್ಯಾಪ್ಟನ್ಶಿಪ್ ಮಾಡಬೇಕು, ನೀವು ಯಾವ ಟಾಪಿಕ್ ಬಗ್ಗೆ ಆದರೂ ಕೇಳಿ ಆ ಟೀಮ್ ಆಡೋರು ಆ ಬಗ್ಗೆ ನಿಮ್ಗೆ ಉತ್ತರ ಕೊಡ್ತಾರೆ.
ಹೌದು. ಕರೆಂಟ್ ಅಫೇರ್ಸಲ್ಲಂತೂ ಎಕ್ಸ್ಪರ್ಟ್ ಆಗಿ.
ಎಕ್ಸ್ಪರ್ಟ್ ಎಕ್ಸ್ಪರ್ಟ್ ಥರ ಮಾತಾಡ್ತಾರೆ.
ಹೌದು ಹೌದು.
ಆದರೆ ಅವ್ರಿಗೆ ಒಂದೇ ಒಂದು ವಿಷಯದಲ್ಲಿ ಅವರು ಸೋಲ್ತಾರೆ.
ಹ್ಮ್
ಏನಪ್ಪ ಅಂದರೆ ಅದು ಸರಿಯಾಗಿ ಟೀ ಮಾಡೋಕ್ಕೆ ಬರಲ್ಲ. <laughs> ಇದನ್ನು ಅರ್ಥ ಏನು ಹೇಳಿದ್ರೆ ತುಂಬ ಹಿಂದೆ ಡೀಪ್ ಮೀನಿಂಗ್ ಇದೆ.
ಮಾಡೋ ಕೆಲಸ, ಬೇಸಿಕ್ ಕೆಲಸ ಬಿಟ್ಟು ಬೇರೆಲ್ಲವನ್ನು ಮಾಡೋದು.
ಎಲ್ಲ ಮಾಡೋದು. ಸೊ ನಾವೇನು ಮಾಡಬೇಕು ಅದನ್ನು ಬಿಟ್ಟು ಬೇರೆ ಎಲ್ಲದರಲ್ಲೂ ನಾವು ಎಕ್ಸ್ಪರ್ಟ್ ಅಂತ ತೋರಿಸ್ಕೊತೀವಿ. ಬಟ್ ಆದರೆ What can you talk about Narendra Modi? ನಾವು ನೀವು ಇಲ್ಲಿ ಕೂತ್ಕೊಂಡು ಸಚಿನ್ ತೆಂಡೂಲ್ಕರ್ ಬಗ್ಗೆ, ವಿರಾಟ್ ಕೊಹ್ಲಿ ಬಗ್ಗೆ, ನರೇಂದ್ರ ಮೋದಿ ಬಗ್ಗೆ ಮಾತಾಡೋಕ್ಕಾಗತ್ತಾ? ನಮ್ಗೆ ಆ್ಯಕ್ಚುಲಿ ಯೋಗ್ಯತೆನೇ ಇಲ್ಲ ಅವ್ರ ಬಗ್ಗೆ ಮಾತಾಡೋದಕ್ಕೆ. ನಾವು ಮಾಡೋ ಕೆಲಸ ತುಂಬ ಚೆನ್ನಾಗಿ ಮಾಡೋದು, ಅದು ಈ ಕಥೆಯಿಂದ ನಾವು ತಿಳ್ಕೊಬೇಕಾಗಿರುವಂಥ ಒಂದು ಲೆಸನ್.
ಹ್ಮ್
ಸೊ ಇಲ್ಲಿ ಏನಾಗುತ್ತೆ, ಬಾ ಭರ್ತೃಹರಿ ತುಂಬ ಎಕ್ಸ್ಪರ್ಟ್ ಆಗಿರ್ತಾನೆ, ಆದರೆ ಅವ್ನು ಮಾಡೋ ಕೆಲಸ ಮಾತ್ರ ಮಾಡ್ತಿರೋದಿಲ್ಲ. ಸೊ ಅಟ್ಯಾಚ್ಮೆಂಟ್ ಆಗಿ ಶೃಂಗಾರ ಶತಕ ಬರೀತಾನೆ, ಎಲ್ಲರೂ ದೂಷಿಸ್ತಾ ಇರ್ತಾರೆ, ಅವ್ನು ಕೇರ್ ಮಾಡಲ್ಲ. ಕೊನೆಗೆ ಮಂತ್ರಿಗಳೆಲ್ಲ ಹೋಗಿ ಒಬ್ರನ್ನ ಮೀಟ್ ಮಾಡ್ತಾರೆ, ಸಂತರನ್ನ. ಸೊ ಸಾಧುಗಳನ್ನ ಮೀಟ್ ಮಾಡಿ ಅವರು ಬಂದು ಡೈಮಂಡ್ ಕೊಡ್ತಾರೆ. ಇದನ್ನು ನೀನು ಯಾರು ನಿನ್ನ ಪ್ರೇಯಸಿ ಕೊಡು, ಯಾರು ನೀನು ತುಂಬ ಇಷ್ಟಪಡ್ತೀಯ ಅವರು ಕೊಡು, ಆವಾಗ ನಿಮ್ಮಿಬ್ಬರ ಒಂದು ಸಂಬಂಧ ಅದ್ಭುತವಾಗಿ ಬೆಳೆಯುತ್ತೆ ಇನ್ನ ಅಂತ. ಖುಷಿಯಾಗಿ ಏನು ಮಾಡ್ತಾನೆ,
ರಾಣಿಗೆ ಹೋಗಿ ಕೊಡ್ತಾನೆ.
ರಾಣಿ ಹಾಂ ಸುಂದರಿಗೆ ಹೋಗಿ ಕೊಡ್ತಾನೆ.
ಸುಂದರಿ. ಹ್ಮ್
ಅವ್ನ ಗರ್ಲ್ ಫ್ರೆಂಡ್ ಅಂತ ಹೇಳ್ಬೋದು ಈಗ ಮಾಡರ್ನ್ ಇದರಲ್ಲಿ.
ಓಕೆ.
ಸೊ ಗರ್ಲ್ ಫ್ರೆಂಡ್ಗೆ ಹೋಗಿ ಕೊಡ್ತಾನೆ. ಗರ್ಲ್ ಫ್ರೆಂಡು ಸೇಮ್ ಪ್ರಶ್ನೆ ಕೇಳ್ತಾಳೆ.
ಹ್ಮ್
ಅವಳು ಅವಳಿಗೂ ಕೂಡ ಅದೇ ಹೇಳ್ತಾನೆ, ಇದನ್ನು ನಾವು ಯಾರು ಕೊಡ್ತೀವೋ ಇಷ್ಟಪಟ್ಟಿರೋರು ಕೊಟ್ಟರೆ ನಮ್ಮ ಇಬ್ಬರ ಪ್ರೀತಿ ತುಂಬ ಬೆಳೆಯುತ್ತೆ ಅಂತ. ಇಲ್ಲಿವರೆಗೂ ನಾವು ಮಾತಾಡಿದ್ವಿ.
ಹೌದು.
ಇವಾಗ ತುಂಬ ಮೋಸ್ಟ್ ಇಂಪ ಕ್ರೂಷಿಯಲ್ ಇಂಟೆನ್ಸ್ ಸಿಚುವೇಶನ್ ಏನಾಗತ್ತೆ ಅಂದರೆ, ಒಂದಿನ ಒಂದು ವೇಶ್ಯೆ, ಒಬ್ಬಳು ಪ್ರಾಸ್ಟಿಟ್ಯೂಟ್, ಅವಳು ತುಂಬ ಸುಂದರವಾಗಿರ್ತಾಳೆ, ಆದರೆ ಅವಳು ಮಾಡ್ತಾ ಮಾಡುವಂಥ ಕೆಲಸ ಒಂದು ವೇಶ್ಯತನ. ಸೊ ಈ ವೇಶ್ಯೆ ಓಡ್ ಬರ್ತಾಳೆ, ರಾಜರೇ ಮಹಾರಾಜರೇ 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 ಅಂತ ಓಡ್ ಬರ್ತಾಳೆ. ಸೊ ಎಲ್ಲ ನೋಡ್ತಾ ಇರ್ತಾರೆ, ಏನಪ್ಪ ಇದು ವೇಶ್ಯೆ, ಫಸ್ಟ್ ಆಫ್ ಆಲ್ ಯಾರೂ ಹತ್ರ ಡೈರೆಕ್ಟಾಗಿ ಬರಂಗೇ ಇಲ್ಲ, ಇವಳು ಇಲ್ಲಿ ಬರ್ತಾ ಇದ್ದಾಳೆ ಅಂದ್ರೆ ಡೈರೆಕ್ಟಾಗಿ ನುಗ್ತಾಳೆ ಅಸೆಂಬ್ಲಿ ಹಾಲ್ಗೆ, ಸಭೆಗೆ ಡೈರೆಕ್ಟಾಗಿ ನುಗ್ತಾಳೆ, ಮಹಾರಾಜರೇ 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 ಅಂತಾಳೆ.
ಹೌದು. ಹ್ಮ್ ಹ್ಮ್
ಅವಾಗ ರಾಜ ಹೇಳ್ತಾನೆ, ನೋಡು ಯಾರು ಬಂದಿದ್ದಾರೆ, ಮೋಸ್ಟ್ಲಿ ಏನೋ ಒಂದು ಎಮರ್ಜೆನ್ಸಿ ಇರುತ್ತೆ, ಕೇಳು ಏನು ವಿಷಯ ಅಂತ. ವೇಷನ್ ಕೇಳ್ತಾರೆ, ಏನಮ್ಮ ಆಯಿತು ಅಂತ. ಮಹಾರಾಜರ ನಿಮ್ಗೆ ಒಂದು ಗಿಫ್ಟ್ ಕೊಡಬೇಕು, ದಯವಿಟ್ಟು ಈ ಒಂದು ಗಿಫ್ಟ್ನ ನೀವು ಅಕ್ಸೆಪ್ಟ್ ಮಾಡಬೇಕು ಅಂತ ಹೇಳ್ತಾಳೆ. ಸಾಧಾರಣ ಒಂದು ವೇಷ ನನಗೆ ಗಿಫ್ಟ್ ಕೊಡ್ತಾಳ, ಸರಿ ಏನಮ್ಮ ಕೊಡಮ್ಮ ಅಂತ ಹೇಳ್ತಾನೆ. ಅವಾಗ ಅವಳು ಬಂದು ಒಂದು ಡೈಮಂಡ್ ಕೊಡ್ತಾಳೆ. ರಾಜ ಆ ಡೈಮಂಡ್ನ ತೊಗೊತಾನೆ. ತೊಗೊಂಡಿದ ತಕ್ಷಣ ಅವನ ಲೈಫಲ್ಲಿ ಒಂದು ದೊಡ್ಡ ಶಾಕ್ ಆಗುತ್ತೆ, ಬಮ್ ಅಂತ ಬ್ಲಾಸ್ಟ್, ಮೈಂಡ್ ಬ್ಲಾಸ್ಟ್ ಆಗುತ್ತೆ. ಏನಕ್ಕೆ?
ಯಾಕಂದ್ರೆ ಅದೇ ಡೈಮಂಡ್ನ ಅವಳು ಕೊಟ್ಟಿರ್ತಾರೆ, ಸರ್ಕ್ಯುಲೇಟ್ ಆಗಿ ರಾಜನ ಹತ್ರ ಬಂದಿರುತ್ತೆ.
ಅದೇ ಡೈಮಂಡು ಇವನಿಗೆ ಸಿಗುತ್ತೆ.
ಓಕೆ.
ಇವನಿಗೆ ತಲೆ ಎಲ್ಲ ಕೆಟ್ಟೋಗುತ್ತೆ, ಏನಪ್ಪ ಇದು, ಇದು ನಾನು ಕಂಡುಹಿಡಿಲೇಬೇಕು, ಏನಕ್ಕೆ ಹಿಂಗೆ. ಅವ್ನು ಕೇಳ್ತಾನೆ ವೇಶ್ಯನ, ಬಾಮ್ಮ ಇಲ್ಲಿ ಕೂತ್ಕೋ, ಎಲ್ಲರನ್ನೂ ಕಳಿಸ್ಬಿಡ್ತಾನೆ ಸಭೆಯಿಂದ, ನಾವಿಬ್ಬರೇ ಮಾತಾಡೋಣ ಅಂತ.
ಹ್ಮ್
ಇದು ನಿನ್ಗೆ ಕೊಟ್ಟೆ ನಾನು ಅಕ್ಸೆಪ್ಟ್ ಮಾಡ್ತೀನಿ, ಬಟ್ ಇದು ನಿಂಗೆ ಎಲ್ಲಿ ಸಿಕ್ತು, ಇದರಿಂದ ಏನು ಏನಕ್ಕೆ ನೀನು ನನಗೆ ಕೊಡ್ತಾ ಇದೆಯಾ ಅಂತ ಸೇಮ್ ಪ್ರಶ್ನೆ ಕೇಳ್ತಾನೆ.
ಹ್ಮ್ ಹ್ಮ್
ಅವಾಗ ಆ ವೇಶ್ಯೆ ಸೇಮ್ ಉತ್ತರ ಕೊಡ್ತಾಳೆ, ಮಹಾರಾಜರೇ ಇದನ್ನು ಯಾರಿಗೆ ನಾವು ಕೊಡ್ತೀವಲ್ಲ ಅವ್ರು ಅವ್ರಿಗೆ ನಮ್ಮ ಮೇಲೆ ಪ್ರೀತಿ, ನಮಗೆ ಅವ್ರ ಮೇಲೆ ಪ್ರೀತಿ ಇನ್ಕ್ರೀಸ್ ಆಗುತ್ತೆ, ನನಗೆ ನಿಮ್ಮ ಕಂಡ್ರೆ ತುಂಬ ಇಷ್ಟ ಮಹಾರಾಜರೇ, ನೀವು ಎಂಥ ಒಳ್ಳೆ ವ್ಯಕ್ತಿ, smart, handsome, everything is, you are the best person, ಅದಕ್ಕೆ ನಾನು ನಿಮ್ಗೆ ಕೊಡ್ತಾ ಇದ್ದೀನಿ, ನಮ್ಮ ನನ್ನ ಮೇಲೆ ನಿಮಗೆ ಪ್ರೀತಿ ಹೆಚ್ಚಲಿ ಅಂತ. ಆಮೇಲೆ ಕೂತ್ಕೋ ಕೂತ್ಕೋ ಅಂದ್ಬಿಟ್ಟು ಹೇಗೆ ಸಿಕ್ತು ನಿನಗೆ ಅಂತ ಕೇಳ್ತಾನೆ. ಆವಾಗ ಆ ವೇಶ್ಯೆ ಹೇಳ್ತಾಳೆ, ನನ್ನ ಒಬ್ಬ ಕ್ಲೈಂಟ್ ರೆಗ್ಯುಲರಾಗಿ ಬರ್ತಾ ಇರ್ತಾರೆ ಎಷ್ಟೋ ಜನ ನಾನು ಮೀಟ್ ಮಾಡೋಕ್ಕೆ, ಅದ್ರಲ್ಲಿ ಒಬ್ಬ ವ್ಯಕ್ತಿ ನನ್ನ ಕಂಡ್ರೆ ತುಂಬ ಇಷ್ಟಪಡ್ತಾನೆ, ಅವನು ನನಗೆ ಇದನ್ನು ಕೊಟ್ಟ ಅಂತ ಹೇಳ್ತಾನೆ. ಹಾಂ, ಯಾವುದೋ ಒಬ್ಬ ವ್ಯಕ್ತಿ ನಿನಗೆ ಕೊಟ್ಟನಾ? ಆ ವ್ಯಕ್ತಿ ಯಾರು ಅಡ್ರೆಸ್ ಗೊತ್ತಾ ನಿಂಗೆ, ಅವ್ನು ಯಾರು ಒಂದು ಗೊತ್ತಾ, ಫೋನ್ ನಂಬರ್ ಇದೆಯಾ, ಒಂದು ವಾಟ್ಸಪ್ ಮೆಸೇಜ್ ಕಳಿಸ್ಬೇಕು. ಆವಾಗ ವಾಟ್ಸಪ್ ಇರಲಿಲ್ಲ. ಸೊ ಅವ್ನು ಮೀಟ್ ಮಾಡಬೇಕಂತ ಹೇಳ್ತಾರೆ. ಸೊ ಕೊನೆಗೆ ರಾಜ ಫುಲ್ಲು ಸರ್ಚ್ ಮಾಡ್ತಾನೆ, ಫುಲ್ಲು ರಿಸರ್ಚ್ ಮಾಡಿ ಒಂಥರ ಕ್ರೈಮ್ ಇನ್ವೆಸ್ಟಿಗೇಷನ್ ಥರ.
ಹ್ಮ್ ಹ್ಮ್
ಸೊ ಇನ್ವೆಸ್ಟಿಗೇಷನ್ ಮೂವಿ ಮಾಡಂಗಿದ್ರೆ ಇದು ಒಳ್ಳೆ ಒಳ್ಳೆ ಕಾನ್ಸೆಪ್ಟ್ ಸಿಗುತ್ತೆ.
<laughs>
ಕೊನೆಗೆ ರಾಜನ್ ಗೊತ್ತಾಗುತ್ತೆ. ಏನು ಅರ್ಥ ಆಗುತ್ತೆ ಅಂದರೆ, ಸಾಧು ರಾಜನ್ ಕೊಟ್ಟಿರ್ತಾನೆ, ರಾಜ ಅವನು ಪ್ರೇಯಸಿ ಕೊಟ್ಟಿರ್ತಾನೆ.
ಹ್ಮ್
ಥಿಂಕಿಂಗ್ ಏನು ಅನ್ಕೊಂಡಿರ್ತಾನೆ ಅಂದರೆ, ಅವಳು ನನ್ನನ್ನು ತುಂಬ ಇಷ್ಟಪಡ್ತಾಳೆ ಈ ಜಗತ್ತಲ್ಲಿ ಅಂತ, ಈ ಜಗತ್ತಲ್ಲಿ ನಾನು ಅವಳನ್ನ ಇಷ್ಟಪಡ್ತೀನಿ, ಅವಳು ನನ್ನನ್ನು ಇಷ್ಟಪಡ್ತಾಳೆ ಅಂತ ಆ ಒಂದು ಡೈಮಂಡ್ ಅವಳು ಕೊಟ್ಟಿರ್ತಾಳೆ.
ಅವಳೇ
ಅವಳು ಆ ಡೈಮಂಡ್ ತಗೊಂಡು ಅವಳಿಗೆ ಇನ್ನೊಬ್ಬ ಬಾಯ್ ಫ್ರೆಂಡ್ ಇರ್ತಾನೆ. ಸೊ ಆ ಬಾಯ್ ಫ್ರೆಂಡು ಕೊಟ್ಟಿರ್ತಾಳೆ. ಅವಳು ಏನು ಅನ್ಕೊಂಡಿರ್ತಾಳೆ, ನಮ್ಮಿಬ್ಬರ ಸಂಬಂಧ ಚೆನ್ನಾಗಿ ಬೆಳೆಯುತ್ತೆ ಅಂತ.
ಹಾ
ಅವಳು ಏನು ಅನ್ಕೊಂಡಿರ್ತಾಳೆ ಅಂದರೆ, ಇಡೀ ಜಗತ್ತಲ್ಲಿ ಈ ನನ್ನ ಬಾಯ್ ಫ್ರೆಂಡ್ ಇದಾನಲ್ಲ, ಇವ್ನು ನನ್ನನ್ನು ಇಷ್ಟಪಡ್ತಾನೆ ತುಂಬ ಅಂತ ಅವಳು ಅವಳು ಕೊಟ್ಟಿರ್ತಾಳೆ. ಅವನು ಅವನು ಇನ್ನೊಬ್ರು ಗರ್ಲ್ ಫ್ರೆಂಡ್ ಇರ್ತಾಳೆ, ಅವಳು ಇನ್ನೊಬ್ಬ ಕೊನೆ ಕೊನೆಗೆ ಒಬ್ಬ ವ್ಯಕ್ತಿಗೆ ಆ ಪ್ರಾಸ್ಟಿಟ್ಯೂಟ್ ವೇಶ್ಯೆ ಬಗ್ಗೆ ಇಂಟ್ರೆಸ್ಟ್ ಇರುತ್ತೆ.
ಹ್ಮ್
ಕೊನೆಗೆ ಆ ವೇಶ್ಯೆ ರಾಜನ ಮೇಲೆ ಇಂಟ್ರೆಸ್ಟ್ ಇರುತ್ತೆ. ಇದು ಸರ್ಕ್ ಫುಲ್ ಸರ್ಕಲ್ ಇಲ್ಲಿಗೆ ಎಂಡ್ ಆಗುತ್ತೆ.
ಹ್ಮ್
ಇದೆಲ್ಲ ಕೇಳಿಸ್ಕೊಂಡು ತಿಳ್ಕೊಂಡು Bhartrihari he comes to his senses. ಅವನ ಇಂದ್ರಿಯಗಳಿಗೆ ಅವನು ಮತ್ತೆ ಬ್ರೈಟಪ್ ಬ್ರೈಟಪ್ ಆಗ್ತಾನೆ.
ಹ್ಮ್
ಸೊ ಅವಾಗ ಯೋಚನೆ ಮಾಡ್ತಾನೆ, ಓ ನಾನು ಎಂಥ ದೊಡ್ಡ ತಪ್ಪು ಮಾಡಿಬಿಟ್ಟಿದ್ದೆ, ಇದೆಂಥ ದುರ್ವಿಧಿ ಇದು, ಇದು ವಿಧಿನ ಅಥವಾ ನನ್ನ ಮೂರ್ಖತನನ? ಡೆಫಿನೆಟ್ಲಿ ಇದು ನನ್ನ ಮೂರ್ಖತನ. ನಾನು ಈ ಒಂದು ಸುಂದರಿ, ಈ ಒಂದು ಹೆಣ್ಣನ್ನ ನನಗೆ ಇಡೀ ಜಗತ್ತಲ್ಲಿ ನನ್ನನ್ನೇ ಅವಳು ತುಂಬ ಇಷ್ಟಪಡ್ತಾಳೆ ಅಂದ್ಕೊಂಡಿದ್ದೆ, ನೋಡಿದ್ರೆ ಇವಳಿಗೆ ಎಕ್ಸ್ಟ್ರಾ ಅಫೇರ್ ಅಂದ್ಬಿಟ್ಟು ಅವನಿಗೆ ಇಡೀ ಜಗತ್ ಮೇಲೆ ಅವ್ನಿಗೆ ವೈರಾಗ್ಯ ಬಂದ್ಬಿಡುತ್ತೆ.
ಹ್ಮ್
ಛೇ, ಹೆಲ್ ವಿತ್ ಮೀ ಅಂತ ಅವನಿಗೆ ಅವನೇ ಬೈಕೊಂತಾನೆ. ಎಲ್ಲರನ್ನೂ ಕರೀತಾನೆ ಸಭೆಗೆ, ಎಲ್ಲರನ್ನೂ ಕರೆದು ಎಲ್ಲರ ಹತ್ರನೂ ಸಾರಿ ಸಾರಿ ಸಾರಿ, ಕ್ಷಮೆ ಮಾಡಿ ಕ್ಷಮೆ ಮಾಡಿ ಅಂತ ಪ್ರಜೆಗಳ ಹತ್ರ ಮಂತ್ರಿಗಳ ಹತ್ರ ಎಲ್ಲ ಹತ್ರ ಕ್ಷಮೆ ಮಾಡಿ ಮತ್ತೆ ರಾಜ್ಯಭಾರ ಆಳ್ತಾನೆ. ಮತ್ತೆ ರಾಜ್ಯಭಾರ ಆಡಿ ಪರ್ಫೆಕ್ಟ್ ಕಿಂಗ್ ಥರ ಆಳ್ತಾನೆ.
ಹ್ಮ್
ಆದರೆ ಇವಾಗ ಆಳ್ಬೇಕಾದ್ರೆ ಮತ್ತೆ ಅವನು ಆ ಅಟ್ಯಾಚ್ಡ್ ಕಿಂಗ್ ಥರ ಇರಲ್ಲ, ಇವಾಗ ವಿತ್ ಡಿಟ್ಯಾಚ್ಮೆಂಟ್.
ಹಾ
ಇದನ್ನು ನಾನು ಎಲ್ಲಿ ಕನೆಕ್ಟ್ ಮಾಡ್ತೀನಿ ಅಂದರೆ ಮತ್ತೆ ಭಗವದ್ಗೀತೆಗೆ ಬರ್ತಾ ಇದ್ದೀನಿ.
ಹ್ಮ್
ಅಲ್ಲಿ ಕೃಷ್ಣ ಏನು ಹೇಳ್ತಾನೆ, ಸೊಲ್ಯೂಷನ್ಗೆ ಮೈಂಡ್ ಕಂಟ್ರೋಲ್ಗೆ ಅಭ್ಯಾಸ ಮತ್ತು ವಿರಕ್ತಿ ಅಲ್ವಾ?
ಹೌದು. ಹ್ಮ್
ಸೊ ಇಲ್ಲಿ ಅವನು ಅಭ್ಯಾಸ ಮಾಡ್ತಾನೆ ಅದನ್ನು, ಹೇಗೆ ನಾನು ಯಾವ ಯಾರಿಗೂ ಅಟ್ಯಾಚ್ ಆಗಬಾರ್ದು, ಅಟ್ಯಾಚ್ ಆಗದಿರಾ ನನ್ನ ಫೋಕಸ್ ಏನು, ನನ್ನ ಗೋಲ್ ಏನು, ರಾಜ್ಯಭಾರ ಆಡೋದು, ನಾನು ರಾಜ, ನನ್ನ ಕರ್ತವ್ಯ ಅದು, ನನ್ನ ಕರ್ತವ್ಯ ಚೆನ್ನಾಗಿ ಮಾಡಬೇಕು ಅಂತ ಅವನ ಕರ್ತವ್ಯ ತುಂಬ ಚೆನ್ನಾಗಿ ಮಾಡ್ತಾನೆ. ಆಮೇಲೆ ಅವರು ದೊಡ್ಡ ರಾಣಿ ಮಕ್ಕಳೆಲ್ಲ ಇರ್ತಾರೆ, ಅವರೆಲ್ಲ ಒಂದು ವಯಸ್ಸಿಗೆ ಬಂದಮೇಲೆ ಆ ರಾಜಕುಮಾರನ ರಾಜ ಮಾಡಿ ಇವನು ವೈರಾಗ್ಯ ತೊಗೊತಾನೆ. ಅವನು ಹೇಳ್ತಾನೆ, ನನಗೆ ಇಡೀ ನನ್ನ ಕರ್ತವ್ಯ ನಾನು ಮಾಡಿದ್ದೀನಿ, ಮಧ್ಯದಲ್ಲಿ ಒಂದು ದೊಡ್ಡ ತಪ್ಪು ಮಾಡಿದ್ದೆ, ಆ ತಪ್ಪಿಗೆ ಭಗವಂತ ನನಗೆ ಪಾಠ ಕಲಿಸಿದ್ದಾನೆ, ಇವಾಗ ನನ್ನ ಕರ್ತವ್ಯ ಮುಗೀತು, ಇವಾಗ ರಾಜ ನನ್ನ ನನ್ನ ಮಗ ಇವಾಗ ರಾಜ ಆಗಿದ್ದಾನೆ, ಇವಾಗ ನಾನು ವೈರಾಗಿಯಾಗಿ ನನ್ನ ಜೀವನ ಮಾಡಬೇಕು, ನನಗೆ ಈ ಜಗತ್ತಲ್ಲಿ ಏನೂ ಬೇಡ ಅಂತ ವೈರಾಗ್ಯ ಸನ್ಯಾಸಿಯಾಗಿ ಸನ್ಯಾಸತ್ವ ತೊಗೊತಾನೆ. ಆವಾಗ ಮತ್ತೆ ನೂರು ಕವನಗಳನ್ನ ಬರೀತಾನೆ.
ಹ್ಮ್
ಆ ನೂರು ಕವಳ ಕವನಗಳಿಗೆ ಆ ಒಂದು ಪುಸ್ತಕಕ್ಕೆ ಒಂದು ಹೊಸ ಟೈಟಲ್ ಕೊಡ್ತಾನೆ. ಅದನ್ನೇನು ಹೇಳ್ತಾನೆ ಅಂದರೆ ವೈರಾಗ್ಯ ಶತಕ್ ಅಂತ.
<laughs> ಸೊ ವೈರಾಗ್ಯ ಶತಕ ಶತಕ ಅನ್ನೋ ಪುಸ್ತಕ ಕೂಡ ತುಂಬ ಫೇಮಸ್ ಆಗುತ್ತೆ. ಎಲ್ಲರೂ ಅವಾಗ ರಾಜನ ಅಪ್ರಿಷಿಯೇಟ್ ಮಾಡ್ತಾರೆ.
ಹ್ಮ್
ತುಂಬ ಅದ್ಭುತವಾದಂತಹ ಕತೆ ಇದು.
ಹೌದು.
ಸೊ ಈ ಕತೆ ನಾವೇನು ಕಲಿಬೇಕಂದ್ರೆ, ಯಾವಾಗ ನಮ್ಮ ಇಂದ್ರಿಯಗಳು ನಮ್ಮ ಕಂಟ್ರೋಲಲ್ಲಿ ಇಲ್ಲ ಅಂದರೆ, ಒಂದು ಸ್ಮಾಲ್ ಇನ್ಸ್ಟೆನ್ಸ್, ಈ ಒಂದು ಮೊಮೆಂಟಲ್ಲಿ ನಾವು ಆ್ಯಕ್ಚುಲಿ ನಮ್ಮ ಇಡೀ ಜೀವನನೇ ಕಳ್ಕೊಂಡ್ಬಿಡ್ತೀವಿ. ನಮಗೆ ಇವಾಗ ಕ್ರಿಕೆಟ್ ಅಮೆರಿಕನ್ ಪ್ರೆಸಿಡೆಂಟ್, ನಾನು ಹೆಸರೆಲ್ಲ ಎಲ್ಲರಿಗೂ ಗೊತ್ತಿರುತ್ತೆ, ಒಬ್ಬ ಪ್ರೆಸಿಡೆಂಟು ತುಂಬ ಚೆನ್ನಾಗಿ ರಾಜ್ಯಭಾರ ಮಾಡ್ತಾಯಿದ್ರು.
ಹ್ಮ್
ಅಮೆರಿಕ ಅಂದ್ರೇನು, ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕ ಅಂದರೆ ಇಡೀ ಪ್ರಪಂಚದಲ್ಲಿ ದೊಡ್ಡ ನೇಷನ್ನು.
ದೊಡ್ಡಣ್ಣ.
ಆ ನೇಷನ್ಗೆ ಫಸ್ಟ್ ಪರ್ಸನ್ ಅಂದರೆ ಪ್ರೆಸಿಡೆಂಟು.
ಹೌದು.
ಆ president some extra marital affair ಆಗಿ ಕೊನೆಗೆ ಎಲ್ಲರೂ ಅವನ್ನ ಕೆತ್ತು ಕೆಳಗಡೆ ಬೀಳಿಸ್ತಾರೆ.
ಹ್ಮ್
ಅದೇ ರೀತಿಲಿ ಒಂದು ಕ್ರಿಕೆಟ್, ಸೌತ್ ಆಫ್ರಿಕನ್ ಕ್ರಿಕೆಟ್ ಟೀಮಲ್ಲಿ ಕ್ಯಾಪ್ಟನ್ನು ಅವನು ಇದೇ ಥರ ಒಂದೇನೋ ಒಂದು ಎಕ್ಸ್ಟ್ರಾ ಅಫೇರಲ್ಲಿ ಸಿಗಾಕೊಂತಾನೆ, ಕೆಳಗಡೆ ಎತ್ತು ಬಿಸಾಕ್ತಾರೆ. ಅಂದರೆ ಜಸ್ಟ್ ಇಮ್ಯಾಜಿನ್, ಇಡೀ ಒಂದು ಕಂಟ್ರಿನಲ್ಲಿ ಇವಾಗ ಫಾರ್ ಎಕ್ಸಾಂಪಲ್ ಇಂಡಿಯಾ, ಇಂಡಿಯಾದಲ್ಲಿ ನೀವು ಕ್ರಿಕೆಟ್ ಇಂಡಿಯನ್ ಟೀಮ್ ಆಡಬೇಕಂದ್ರೆ ಯುನೋ ಎಷ್ಟು how difficult it is, not easy.
ಹ್ಮ್ ಹೌದು ಹೌದು.
ಒಂದು ಐವತ್ತು ಲಕ್ಷ ಜನ ಅದಕ್ಕೆ ಸ್ಟಾರ್ಟ್ ಮಾಡ್ತಾರೆ ಕ್ರಿಕೆಟ್ ಆಡೋಕ್ಕೆ. ಐವತ್ತು ಲಕ್ಷ ಜನದಲ್ಲಿ ಐದು ಲಕ್ಷ ಜನ ಪ್ರೊಫೆಷ್ನಲ್ ಕ್ರಿಕೆಟ್ ಆಡ್ತಾರೆ, ಲೆದರ್ ಬಾಲ್ ಪ್ರೊಫೆಷ್ನಲ್ ಕ್ರಿಕೆಟ್ ಆಡ್ತಾರೆ.
ಹ್ಮ್
ಆ ಐದು ಲಕ್ಷ ಜನದಲ್ಲಿ ಐವತ್ತು ಸಾವಿರ ಜನ ತುಂಬ ಚೆನ್ನಾಗಿ ಆಡೋಕ್ಕೆ ಕಲಿತಾರೆ. ಆ ಐವತ್ತು ಸಾವಿರದಲ್ಲಿ ಐದು ಸಾವಿರ ಜನಗಳಿಗೆ ಅಲ್ಲಿ ಇಲ್ಲಿ ಸ್ಟೇಟ್ ಲೆವೆಲ್ಲು ಆ ಥರ ಸಣ್ಣ ಸಣ್ಣ ಪುಟ್ಟ ಟೂರ್ನಮೆಂಟ್ಸ್ಗೆಲ್ಲ ಆಪರ್ಚುನಿಟಿ ಸಿಗುತ್ತೆ.
ಟೂರ್ನಮೆಂಟ್ಸ್.
ಆ ಐದು ಸಾವಿರದ ಜನದಲ್ಲಿ ಐವತ್ತು ಜನ ಒಂದು ಇಂಡಿಯನ್ ಟೀಮ್ ಆಡ್ಬೋದು ಅನ್ನೋದಕ್ಕೆ ಒಂದು ಸೆಲೆಕ್ಟ್ ಸೆಲೆಕ್ಟ್ ಆಗ್ತಾರೆ, ಲಿಸ್ಟಲ್ಲಿ ಹೆಸರು ಬರುತ್ತೆ.
ಹ್ಮ್
ಆ ಐವತ್ತು ಜನದಲ್ಲಿ ಹನ್ನೊಂದು ಜನನ ಸೆಲೆಕ್ಟ್ ಮಾಡ್ತಾರೆ. ಆ ಹನ್ನೊಂದು ಜನ ನೀವು ಒಬ್ಬರಾಗಿರ್ತೀರಾ, not easy. ಕೊನೆಗೆ ಒಂದು ಪ್ಲೇ ಮಾ ಒಂದು ಆಡ್ತೀರಾ, ಆಡಿದ್ಮೇಲೆ ಚೆನ್ನಾಗಿ ಆಡಬೇಕು. ಎಷ್ಟೋ ಜನಕ್ಕೆ ಹೆಸರು ಸಿ ಸೆಲೆಕ್ಷನ್ ಆಗ್ತೀರಾ, ಬಟ್ ಅಲ್ಲಿ ಹೋಗಿ ಚೆನ್ನಾಗಿ ಆಡಬೇಕಲ್ಲ, ಚೆನ್ನಾಗೂ ಆಡ್ತೀರಾ.
ಎಸ್.
ಕೊನೆಗೆ ನೀವು ಕ್ಯಾಪ್ಟನ್ ಆಗ್ತೀರಾ. ಆಮೇಲೆ ನಿಮ್ಮ ಇಂದ್ರಿಯಗಳನ್ನ ಕಂಟ್ರೋಲ್ ಮಾಡಲ್ಲ, ತಪ್ಪು ಮಾಡ್ತೀರಾ, ಆವಾಗ ನಿಮ್ಮನ್ನ ತೆಗೆದು ಬಿಸಾಕ್ತಾರೆ ಜನಗಳು. ಸೊ ಒಂದು ತಪ್ಪು ಮಾಡಿದ್ರೆ ಎಷ್ಟೆಲ್ಲ ಪ್ರಾಬ್ಲಮ್ ಇದೆ ಅಲ್ವಾ? ನೀವು ಇಡೀ ಗೋಲು ಒಂದು ದೊಡ್ಡ ಕ್ರಿಕೆಟ್ ಪ್ಲೇಯರ್ ಆಗಬೇಕು ಅಂತ, ಬರೀ ಕ್ರಿಕೆಟ್ ಪ್ಲೇಯರ್ ಅಲ್ಲ, ಕ್ಯಾಪ್ಟನ್ ಆಗಿದ್ದೀರಾ, ಬಟ್ ಮಾಡಿರೋ ಕೆಲಸ ಏನು ಅಲ್ವಾ?
ಹೌದು. ಹ್ಮ್
ಸೊ ಅದರಿಂದ ಏನಾಗುತ್ತೆ, ನಮ್ಮ ಮೈಂಡ್ ಕಂಟ್ರೋಲಲ್ಲಿ ಇಲ್ಲ ಅಂದರೆ, ಮೈಂಡ್ ಸೆನ್ಸಸ್ನ ಕಂಟ್ರೋಲ್ ಮಾಡಿಲ್ಲ ಅಂದರೆ ಈ ಥರ ಒಂದು ಪರಿಸ್ಥಿತಿ ಬರುತ್ತೆ. ಅದಕ್ಕೆ ನಾನು ಯಾವಾಗಲೂ ಹೇಳ್ತೀನಿ, ನಮ್ಮ ಪರಿಸ್ಥಿತಿನ ನಾವು ತಡೆಯೋಕ್ಕಾಗೋದಿಲ್ಲ. ನಮಗೆ ಎಷ್ಟೋ ಒಂದು ಪ್ರವೋಕಿಂಗ್ ಸಿಚುವೇಶನ್ ಬರುತ್ತೆ, ಟೆಂಪ್ಟ್ ಆಗತ್ತೆ, ಜನಗಳು, ಸಿಚುವೇಶನ್ಸು ಎಲ್ಲ ನಮ್ಮನ್ನ ಟೆಂಪ್ಟ್ ಮಾಡ್ತಾರೆ. ಆ ಒಂದು ಟೆಂಪ್ಟಿಂಗ್ ಸಿಚುವೇಶನ್, ಪ್ರವೋಕಿಂಗ್ ಸಿಚುವೇಶನಲ್ಲಿ are you ready to control your senses? ಇದು the definition of ತಪಸ್ಯ. ತಪಸ್ಯ ಅಂದ್ರೇನು? ತಪಸ್ಯ ಅಂದರೆ ಹೋಗಿ ಒಂದು ಹಿಮಾಲಯದಲ್ಲಿ ಕೂತ್ಕೊಂಡು ಓಂ ಅದು ತಪಸ್ಯ ಅಲ್ಲ. ನಮಗೆ ಪ್ರವೋಕಿಂಗ್ ಸಿಚುವೇಶನಲ್ಲಿ ನಮಗೆ ಆ ಟೈಮಲ್ಲಿ ನಾವು you fall for it ಅಂಥ ಸಿಚುವೇಶನಲ್ಲಿ ನೋ ಅಂತ ಹೇಳೋಕ್ಕೆ ಕೆಪಾಸಿಟಿ ಇದೆಯಾ?
ಹ್ಮ್.
ಅದು ನಿಜವಾದ ತಪಸ್ಯ. ಸೊ ನಾವು ಆ ರೀತಿ ಸೆನ್ಸ್ ಕಂಟ್ರೋಲ್ ಮಾಡಿಲ್ಲ ಅಂದರೆ ನಾವು ನೀವು ಜೀವನದಲ್ಲಿ ಏನೇ ಸಾಧನೆ ಮಾಡಿದರೂ people will not respect you because of your character.